ಓಂ ಯೈರಿಮೇ ಗುರುಭಿಃ ಪೂರ್ವಂ ಪದವಾಕ್ಯ ಪ್ರಮಾಣತಃ ವ್ಯಾಖ್ಯಾತಾ ಸರ್ವವೇದಾಂತಾಃ ತಾ ನಿತ್ಯಂ ಪ್ರಣತೋಸ್ಮ್ಯಹಂ. ಭಗವದ್ಗೀತೆ ಅರ್ಜುನನಿಗೆ ಕೃಷ್ಣ ಮಾಡಿದ ಉಪದೇಶ. ಧರ್ಮಕ್ಷೇತ್ರವಾದಂತಹ ಕುರುಕ್ಷೇತ್ರದಲ್ಲಿ ಈ ಒಂದು ಸಂವಾದ ನಡೆಯಿತು. ಹೀಗಾಗಿಯೇ ಪ್ರತಿ ಅಧ್ಯಾಯದ ಕೊನೆಯಲ್ಲಿ ಇತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ, ಈ ಶ್ರೀಕೃಷ್ಣ ಮತ್ತು ಅರ್ಜುನರ ಸಂವಾದದ ಮುಖಾಂತರ ಈ ಒಂದು ಜ್ಞಾನ ಲಹರಿ ನಮಗೆ ಸಿಗ್ತದೆ. ಸಮುದ್ರದಲ್ಲಿ ಅಲೆಗಳು ಯಾವ ರೀತಿಯಲ್ಲಿ ಒಂದಾದ ನಂತರ ಒಂದು ಬರ್ತಾ ಇರ್ತದೋ ಅದೇ ರೀತಿಯಲ್ಲಿ ಇಲ್ಲಿ ಕೃಷ್ಣನ ಉಪದೇಶ ಅನ್ನುವಂಥದ್ದು ನಮಗೆ ಸಿಗ್ತದೆ. ಆರಂಭದಲ್ಲಿ ಅರ್ಜುನ ವಿಷಾದ ಯೋಗ ಮೊದಲನೇ ಅಧ್ಯಾಯವಾದರೆ, ಎರಡನೇ ಅಧ್ಯಾಯ ಸಾಂಖ್ಯ ಯೋಗ, ಜ್ಞಾನದ ಒಂದು ಮಹಿಮೆ ಅನ್ನುವಂಥದ್ದನ್ನು ಕಾಣ್ತೇವೆ. ಮೂರನೇ ಅಧ್ಯಾಯ ಕರ್ಮಯೋಗವಾದರೆ ನಾಲ್ಕನೇ ಅಧ್ಯಾಯವೇ ಜ್ಞಾನಯೋಗ. ಈ ನಾಲ್ಕನೇ ಅಧ್ಯಾಯಕ್ಕೆ ಜ್ಞಾನಕರ್ಮ ಸನ್ಯಾಸ ಯೋಗ ಈ ಹೆಸರು ಕೂಡ ಉಂಟು. ಜ್ಞಾನಪೂರ್ವಕವಾಗಿ ಕರ್ಮ ಸನ್ಯಾಸ. ಏನು ಹೀಗಂದರೆ ಜ್ಞಾನ ಯೋಗ ಅಂದರೆ ಏನು? ಈ ಜ್ಞಾನ ನಮಗೆ ಪರಂಪರೆಯಿಂದ ಸಿಗ್ತದೆ. ಯಾವುದೇ ಜ್ಞಾನ ಇರಬಹುದು, ಹಿರಿಯರಿಂದ ಕಿರಿಯರಿಗೆ ಹರಿದು ಬರ್ತದೆ. ಈ ಜ್ಞಾನ ಹರಿದು ಬಂದಾಗಲೇ ನಮ್ಮ ಬದುಕಿಗೆ ಒಂದು ಅರ್ಥ. ಒಬ್ಬ ತಾಯಿ ಮಗಳಿಗೆ ಮನೆಯನ್ನು ನಡೆಸುವುದು ಯಾವ ರೀತಿ, ಮನೆಯನ್ನು ಯಾವ ರೀತಿ ಇಟ್ಟುಕೊಳ್ಳಬೇಕು, ಈ ಎಲ್ಲವನ್ನು ಬುದ್ಧಿಮಾತಲ್ಲಿ ಹೇಳ್ತಾರೆ. ದಾಸರು ಕೂಡ ಬುದ್ಧಿಮಾತು ಹೇಳಿದರೆ ಕೇಳಬೇಕಮ್ಮ ಮಗಳೇ ಮನಶುದ್ಧಳಾಗಿ, ಈ ರೀತಿಯಲ್ಲಿ ಉಪದೇಶ ಅನ್ನುವಂಥದ್ದನ್ನು ಮಾಡ್ತಾರೆ. ಮಹಾಭಾರತದ ವನಪರ್ವದಲ್ಲಿ ಒಂದು ದೃಷ್ಟಾಂತ ಬರ್ತದೆ. ದ್ರೌಪದಿ ಮತ್ತು ಪಾಂಡವರನ್ನು ಭೇಟಿಯಾಗಲಿಕ್ಕೆ ಕೃಷ್ಣ ಸತ್ಯಭಾಮೆಯ ಜೊತೆಯಲ್ಲಿ ಹೋಗ್ತಾನೆ. ಕೃಷ್ಣ ಸತ್ಯಭಾಮೆಯರು ಬಂದರು ಅನ್ನುವ ಸಂತೋಷದಲ್ಲಿ ಪಾಂಡವರೆಲ್ಲರೂ ಕೂಡ ಅವರನ್ನು ಸ್ವಾಗತಿಸ್ತಾರೆ. ಅಲ್ಲೇ ಊಟದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆಗ ದ್ರೌಪದಿ ಹೇಳ್ತಾಳೆ, ಭೀಮ ಕಟ್ಟಿಗೆ ತೆಗೆದುಕೊಂಡು ಬಾ, ನಕುಲ ಹೋಗಿ ನೀನು ಒಂದು ಯಾವುದಾದ್ರೂ ಪ್ರಾಣಿಯನ್ನು ಬಲಿ ತೆಗೆದುಕೊಂಡು ಬಾ. ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಹೇಳ್ತಾ ಇರ್ತಾಳೆ. ಎಲ್ಲರೂ ಕೆಲಸ ಮಾಡ್ತಾ ಇರ್ತಾರೆ. ಇದೆಲ್ಲವನ್ನು ಸತ್ಯಭಾಮೆ ನೋಡ್ತಾ ಇರ್ತಾಳೆ. ಸತ್ಯಭಾಮೆ ನೋಡಿದಾಗ ಕೊನೆಗೆ ಅವಳು ಕೇಳ್ತಾಳೆ, ನೀನು ದ್ರೌಪದಿ ಯಾವುದಾದ್ರೂ ಮಂತ್ರ ಜಪ ಮಾಡಿದೀಯಾ, ಅಥವಾ ನೀನು ಯಾವುದಾದ್ರೂ ಲೇಹ್ಯ ಇವರಿಗೆ ತಿನ್ನಿಸಿದ್ದೀಯಾ, ಏನಾದರೂ ಸಿದ್ಧಿ ಪಡೆದುಕೊಂಡಿದ್ದೀಯಾ? ಯಾಕೆಂದರೆ ನೀನು ಹೇಳಿದಾಗೆಲ್ಲ ಈ ನಿನ್ನ ಗಂಡಂದ್ರು ಕೇಳ್ತಾ ಇದ್ದಾರಲ್ಲ.
ಅಂಥದ್ದು ಏನಾದರೂ ಇದ್ದರೆ ನನಗೂ ಕೊಡು, ಯಾಕೆಂದರೆ ನಾನು ಹೇಳಿದಾಗೆ ಕೃಷ್ಣ ಕೇಳಬೇಕು. ಇದು ಸತ್ಯಭಾಮೆ ದ್ರೌಪದಿಯನ್ನು ಕೇಳ್ತಾಳೆ. ಆಗ ಆ ದ್ರೌಪದಿ ಉಪದೇಶವನ್ನು ಮಾಡ್ತಾಳೆ. ಎಷ್ಟು ಸೊಗಸಾಗಿ ಸುಮಾರು ಇಪ್ಪತ್ತು ಮೂವತ್ತು ಶ್ಲೋಕಗಳಲ್ಲಿ ದ್ರೌಪದಿ ಹೇಳ್ತಾಳೆ, ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡ್ರೆ ಸಾಕು, ಯಾರನ್ನೂ ನಾವು ನಮ್ಮ ಅಧೀನದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಪ್ರಯತ್ನ ಪಡಬಾರ್ದು. ಈ ಉಪದೇಶ ಅನ್ನುವಂಥದ್ದು ಮಹಾಭಾರತದ ವನಪರ್ವದಲ್ಲಿ ಬರ್ತದೆ. ಹಾಗೆಯೇ ನಮ್ಮ ಪೂರ್ವಜರು ಇಂದಿನವರೆಗೆ ನಾನಾ ರೀತಿಯಲ್ಲಿ ಉಪದೇಶ ಅನ್ನುವಂಥದ್ದನ್ನು ಪರಂಪರೆಯಲ್ಲಿ ಕೊಡ್ತಾ ಬಂದಿದ್ದಾರೆ. ಗುರುವಿನಿಂದ ಶಿಷ್ಯ, ಶಿಷ್ಯನಿಂದ ಆ ತನ್ನ ಶಿಷ್ಯನಿಗೆ ಹೀಗೆ ಹರಿದು ಬಂದಿದೆ. ಹೀಗಾಗಿಯೇ ಶಾಸ್ತ್ರದಲ್ಲಿ ಹೇಳ್ತಾರೆ, ಉಪನಿಷತ್ತುಗಳಲ್ಲಿ ಹೇಳ್ತಾರೆ ಋಷಿಗಳು, ನಾವು ನಮ್ಮ ಗುರುಗಳಿಂದ ಇದನ್ನು ಕಲ್ತಿದ್ದೇವೆ, ಅದನ್ನು ನಾನು ನಿನಗೆ ಹೇಳ್ತಾ ಇದ್ದೇನೆ. ಇದು ಟ್ರೈಡ್ ಅಂಡ್ ಪ್ರೂವನ್ ಅಂದ್ರೇನು, ಇದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಅವರು ನೆಮ್ಮದಿಯ ಬದುಕನ್ನು ಕಂಡಿದ್ದಾರೆ. ನಾವು ಇದೇ ರೀತಿಯಲ್ಲೇ ಬದುಕಿದ್ದೇ ಆದರೆ ನಮಗೂ ನೆಮ್ಮದಿ ಸಿಕ್ಕುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಪರಂಪರೆ ಈ ಪರಂಪರೆ ಅನ್ನುವಂಥದ್ದು ಏನಾಗುತ್ತೆ, ಒಮ್ಮೊಮ್ಮೆ ಬೇಕಾದ ವಿದ್ಯಾರ್ಥಿ ಸಿಕ್ಕುವುದಿಲ್ಲ. ವಿದ್ಯಾರ್ಥಿ ಇದ್ದಾಗ ಗುರುವಿನ ಅವಶ್ಯಕತೆ ನಮಗೆ ಬೇಕು ಅಂತ ಹುಡುಕ್ತೀವಿ, ಸಿಕ್ಕೋದಿಲ್ಲ. ಹೀಗಾಗಿ ಪರಂಪರೆ ಅನ್ನುವಂಥದ್ದು ನಾಶವಾಗ್ತದೆ. ಈ ಪರಂಪರೆ ನಾಶವಾದಾಗ ಮತ್ತೆ ಯಾರೋ ಒಬ್ಬ ಮಹಾತ್ಮ ಬರಬೇಕು, ಅವನು ಸ್ವಾನುಭವದಿಂದ ಈ ಎಲ್ಲವನ್ನ ಅರಿತುಕೊಳ್ಳಬೇಕು. ಅವನನ್ನು ಮಂತ್ರ ದ್ರಷ್ಟಾರ ಅಂತ ಕರೀತೇವೆ. ಅವನು ಕಂಡುಕೊಳ್ತಾನೆ. ಎಷ್ಟು ಸೊಗಸಾಗಿದೆ ನೋಡಿ, ಜೀವನ ಅನ್ನುವಂಥದ್ದು ಎಲ್ಲರಿಗೂ ಒಂದೇ. ಈ ದೇಶದಲ್ಲಿರಲಿ, ಪರದೇಶದಲ್ಲಿರಲಿ, ಎಲ್ಲೇ ಇರಲಿ, ಎಲ್ಲರಿಗೂ ಒಂದೇ ಜೀವನ. ಎಲ್ಲರಿಗೂ ಮನಸ್ಸಿದೆ. ಎಲ್ಲರ ಮನಸ್ಸು ಅನ್ನುವಂಥದ್ದು ಚಂಚಲ. ಇಂತಹ ಚಂಚಲ ಮನಸ್ಸನ್ನು ಏಕಾಗ್ರಗೊಳಿಸುವುದು ಶಾಸ್ತ್ರದ ಉದ್ದೇಶ. ಆ ಏಕಾಗ್ರವಾದಂತಹ ಮನಸ್ಸು ತತ್ವವನ್ನು ಅರಿತುಕೊಳ್ತದೆ. ಆಚಾರ್ಯ ಶಂಕರರು ವಿವೇಕ ಚೂಡಾಮಣಿಯಲ್ಲಿ ಹೇಳ್ತಾರೆ, ಚಿತ್ತಸ್ಯ ಶುದ್ಧಯೇ ಕರ್ಮ ನತು ವಸ್ತೂಪಲಬ್ಧಯೇ ವಸ್ತು ಸಿದ್ಧಿ ವಿಚಾರೇಣ ನ ಕಿಂಚಿತ್ ಕರ್ಮ ಕೋಟಿಭಿಹಿ. ನಮ್ಮ ಮನಸ್ಸನ್ನು ಶುದ್ಧ ಮಾಡಿಕೊಳ್ಳುವುದಕ್ಕೋಸ್ಕರ ನಾವು ಏನನ್ನಾದರೂ ಮಾಡ್ತಾ ಇರಬೇಕು. ಸಿದ್ದಯ್ಯ ಪುರಾಣಿಕರು ತಮ್ಮ ವಚನೋದ್ಯಾನ ಅನ್ನುವ ವಚನ ಸಂಕಲನದಲ್ಲಿ ಹೇಳ್ತಾರೆ, ಹಸುವಿಗೆ ಹತ್ತಿಯ ಕಾಳನ್ನು ತಿನ್ನಿಸುವುದು ಹೆಚ್ಚು ಹಾಲು ಕೊಡಲೆಂದಲ್ಲದೆ ಹಸುವಿನ ಮೇಲಣ ಮರುಕದಿಂದಲ್ಲವಯ್ಯ. ನಾವಲ್ಲಿ ಹಸುವನ್ನು ಸಾಕ್ತೇವೆ, ಅದಕ್ಕೆ ಉತ್ತರ ಕರ್ನಾಟಕದಲ್ಲೆಲ್ಲ ಹತ್ತಿ ಬೆಳೀತಾರೆ, ಹತ್ತಿಯ ಬೀಜವನ್ನು ತಿನ್ನಿಸ್ತಾರೆ, ಆಗ ಹೆಚ್ಚು ಹಾಲು ಕೊಡ್ತದೆ. ನಾವು ಇಲ್ಲಿ ಹಿಂಡಿ ಅಥವಾ ಬೂಸ, ಚಕ್ಕೆ ಇವೆಲ್ಲವನ್ನು ತಿನ್ನಿಸ್ತೇವೆ ಹೆಚ್ಚು ಹಾಲಿಗಾಗಿ. ಅಲ್ಲಿ ಹಸುವಿನ ಮೇಲಿನ ಮರುಕ ಅಲ್ಲ. ಅದೇ ರೀತಿಯೇ ಹಣ್ಣಿನ ತೋಟಕ್ಕೆ ಬೇಲಿ ಇಕ್ಕುವುದು ಹಣ್ಣು ಸಿಗಲೆಂದಲ್ಲದೆ ಗಿಡದ ಮೇಲಣ ಪ್ರೀತಿಯಿಂದಲ್ಲವಯ್ಯ.
ಒಂದು ಹಣ್ಣಿನ ಗಿಡ ಇದೆ, ಅದು ಬಾಳೆ ಇರ್ಬೋದು, ಕಿತ್ತಳೆ ಇರ್ಬೋದು, ಸುತ್ತಲೂ ಬೇಲಿ ಹಾಕ್ತೇವೆ. ಏತಕ್ಕೆ? ಹಣ್ಣು ಸಿಗಲಿ ಅಂತ, ಗಿಡದ ಮೇಲನ ಪ್ರೀತಿ ಅಲ್ಲ. ಹಾಗೆಯೇ ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ಸ್ವತಂತ್ರ ಧೀರ ಸಿದ್ದೇಶ್ವರ, ನಾನು ನಿನ್ನ ಪೂಜಿಸುವುದು ಅರ್ಚಿಸುವುದು ನನಗಾಗಿ ಅಲ್ಲದೆ, ನನ್ನ ಧನ್ಯತೆಗಾಗಿ ಅಲ್ಲದೆ, ನಿನಗಾಗಿ, ನಿನ್ನ ಮಾನ್ಯತೆಗಾಗಿ ಅಲ್ಲವಯ್ಯ. ನಾವು ಪೂಜೆ ಮಾಡುವುದು ನಮ್ಮ ಮನಸ್ಸಿನ ಶಾಂತಿಗಾಗಿ. ಇದನ್ನೇ ಗೀತೆಯಲ್ಲಿ ಜ್ಞಾನ ಅಂತ ಕರೀತಾರೆ. ನಮ್ಮ ಬದುಕು ಅನ್ನುವಂಥದ್ದನ್ನು ನಾವು ಶುದ್ಧ ಮಾಡ್ಕೊಳ್ತಾ ಹೋಗಬೇಕು. ಪರಂಪರೆ ನಮಗೆ ಹೇಳಿಕೊಟ್ಟಿದ್ದು ಇದನ್ನು. ಮಧ್ಯ ಮಧ್ಯದಲ್ಲಿ ಕೆಲವರು ಬಿಟ್ಟು ಬಿಡ್ತಾರೆ. ಆ ಬಿಟ್ಟು ಬಿಟ್ಟಾಗ ಯಾರೋ ಒಬ್ಬ ಮಹಾತ್ಮ ಬರ್ತಾನೆ, ಮತ್ತೆ ಜನರನ್ನು ಪುನರುತ್ಥಾನ ಮಾಡ್ತಾನೆ. ಎಷ್ಟು ವಿಚಿತ್ರ ಇದೆ ನೋಡಿ. ನಮ್ಮಲ್ಲಿ ನಾವು ತುಂಬ ಕರ್ಮಕ್ಕೆ ಅಂಟುಕೊಳ್ತೇವೆ, ಆಗ ಜ್ಞಾನ ಅನ್ನುವಂಥದ್ದನ್ನು ಬಿಟ್ಟು ಬಿಡ್ತೇವೆ. ಇಲ್ಲ ತುಂಬ ಜ್ಞಾನ ಅಂತೇವೆ, ಈ ಕರ್ಮ ಅನ್ನುವಂಥದ್ದನ್ನು ಬಿಟ್ಟು ಬಿಡ್ತೇವೆ. ಇದು ಎರಡೂ ಕೂಡ ವಿಪರೀತಗಳು, ತಪ್ಪು. ಎರಡೂ ಸಮದಲ್ಲಿ ಇರಬೇಕು. ಕಗ್ಗದಲ್ಲಿ ಡಿ ವಿ ಜಿಯವರು ಹೇಳ್ತಾರೆ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನ ಜೀವನಕ್ಕೆ ಮಂಕುತಿಮ್ಮ. ನಮಗೆ ವಿಜ್ಞಾನವೂ ಬೇಕು, ಹಳೆಯ ತತ್ವವೂ ಬೇಕು, ಹಾಗೆಯೇ ಕರ್ಮವೂ ಬೇಕು, ಜ್ಞಾನವೂ ಬೇಕು. ಇವೆರಡನ್ನೂ ಜೀವನದಲ್ಲಿ ಸಮನ್ವಯ ಮಾಡಿಕೊಳ್ಳುವುದೇನಿದೆ ಅದೇ ಸಾಧನೆ. ಈ ಸಾಧನೆ ಅನ್ನುವಂಥದ್ದನ್ನು ಪ್ರತಿಯೊಬ್ಬರೂ ಕೂಡ ಭಗವದ್ಗೀತೆಯನ್ನು ಓದಿ ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಈ ನಾಲ್ಕನೇ ಅಧ್ಯಾಯ ಜ್ಞಾನಯೋಗ. ಈ ಜ್ಞಾನಕ್ಕೆ ಇಲ್ಲಿ ಹೆಚ್ಚಿನ ಮಾಹಾತ್ಮ್ಯ ಅನ್ನುವಂಥದ್ದನ್ನು ನೋಡ್ತೇವೆ. ಯಾವುದೇ ಆಗಲಿ ಸ್ವಾನುಭವದಿಂದ ತಿಳಿದುಕೊಳ್ಳುವಂಥದ್ದು ಏನಿದೆ ಅದೇ ಶ್ರೇಷ್ಠವಾದಂತಹ ಜ್ಞಾನ. ಉಪದೇಶ ಮಾಡಿದ ಜ್ಞಾನ ಅನ್ನುವಂಥದ್ದು ನಮಗೆ ಶ್ರವಣ. ಆ ಕೇಳಿದ ಜ್ಞಾನ ಅನ್ನುವಂಥದ್ದನ್ನು ಮನನ ಮಾಡಬೇಕು. ಗುರುಗಳು ಏನೋ ಹೇಳ್ತಾರೆ, ಆ ಹೇಳಿದ್ದನ್ನು ಬದುಕಿನಲ್ಲಿ ನಾನು ಮನನ ಮಾಡಬೇಕು. ಮನನ ಮಾಡುವುದು ಅಂದರೆ ಏನು? ಇದರ ಸತ್ಯಾಸತ್ಯತೆಗಳು ಅನ್ನುವಂಥದ್ದನ್ನು ನನ್ನ ವಿಚಾರದ ಓರೆಗಲ್ಲಿನಲ್ಲಿ ಅದನ್ನು ಇಟ್ಟು ನೋಡಬೇಕು. ಅರ್ಥಾತ್ ಗುರುಗಳು ಹೇಳ್ತಾರೆ ಮನಸ್ಸು ಅನ್ನುವಂಥದ್ದು ಚಂಚಲ. ಇವಾಗ ನಾನು ಯೋಚನೆ ಮಾಡಬೇಕು, ಮನಸ್ಸು ಅನ್ನುವಂಥದ್ದು ಚಂಚಲವಾ? ಹೇಗೆ ಕಂಡುಕೊಳ್ಳುವುದು? ಜಪ ಮಾಡಲಿಕ್ಕೆ ಕೂತ್ಕೊಳ್ಬೇಕು, ಕೈಯಲ್ಲಿ ಜಪಮಣಿ ಇಟ್ಕೊಳ್ಬೇಕು. ಶ್ರೀರಾಮ್ ಜಯರಾಮ್ ಜೈ ಜೈ ರಾಮ್ ಹೇಳ್ತೀನಿ ಅಂತ ನೋಡಿ ಐದು ಆರು ಸತಿ ಹೇಳುವ ಅಷ್ಟೊತ್ತಿಗೆ ಮನಸ್ಸು ಎಲ್ಲೆಲ್ಲೆಲ್ಲೆಲ್ಲೋ ವಿಚಾರ ಮಾಡ್ತದೆ. ರಾಮ ಅಂದಾಗ ರಾಮಸ್ವಾಮಿ ಅನ್ನುತ್ತೆ, ರಾಮ ಶ್ರೀರಾಮ ಜಯರಾಮ ಅಂದರೆ ಮತ್ತೆ ಜಯರಾಮ ಅಂದರೆ ಇನ್ನೊಬ್ಬ ಜಯರಾಮನ ಬಗ್ಗೆ ಯೋಚಿಸ್ಕೊಳ್ಳುತ್ತೆ. ಈಗ ಏನಾಗುತ್ತೆ, ಮನಸ್ಸು ಚಂಚಲ. ನನಗೂ ಸ್ವಾನುಭವದಲ್ಲಿ ಗೊತ್ತಾಗುತ್ತೆ. ಇವಾಗ ಮನಸ್ಸು ಅನ್ನುವಂಥದ್ದನ್ನು ಒಂದು ಕಡೆ ತೊಡಗಿಸಬೇಕು. ಆರಂಭದಲ್ಲಿ ಕರ್ಮ ಮಾಡು, ಒಂದು ದೇವರ ಇಷ್ಟ ದೇವರು ಅನ್ನುವಂಥದ್ದನ್ನು ಇಟ್ಟುಕೋ, ನಿತ್ಯವೂ ಪೂಜೆ ಮಾಡು, ಅನುಷ್ಠಾನ ಅನ್ನುವಂಥದ್ದನ್ನು ಮಾಡು, ಸೂರ್ಯನಿಗೆ ನಮಸ್ಕಾರ ಅನ್ನುವಂಥದ್ದನ್ನು ಮಾಡು, ಬೆಳಕನ್ನು ಕೊಡ್ತಾ ಇದ್ದಾನೆ. ಮಳೆಗೆ ನಮಸ್ಕಾರ ಅನ್ನುವಂಥದ್ದನ್ನು ಮಾಡು, ಅದು ನನಗೆ ಬದುಕನ್ನು ಜೀವನವನ್ನು ಕೊಡ್ತಾ ಇದೆ.
ನೀರು ಅನ್ನುವುದಕ್ಕೆ ಜೀವನ ಅನ್ನುವಂತಹ ಒಂದು ಅರ್ಥ ಇದೆ. ಜೀವನ ಅಂದ್ರೇನೆ ನೀರು. ಹೀಗಾಗಿ ಆ ಜೀವನ ನೀರು, ಅದನ್ನು ಗೌರವಿಸು. ಭೂಮಿಯನ್ನು ಗೌರವಿಸು. ಈ ಪಂಚಮಹಾಭೂತಗಳು ಅನ್ನುವಂಥದ್ದೇನಿದೆ ಅದನ್ನು ಗೌರವಿಸು. ಹೀಗೆ ಗೌರವಿಸ್ತಾ ಗೌರವಿಸ್ತಾ ಹೋದ ಹಾಗೆ ಏನಾಗುತ್ತೆ, ನನ್ನಲ್ಲೇ ಒಂದು ಸ್ವಾನುಭವ ಅನ್ನುವಂಥದ್ದು ಬರಲಿಕ್ಕೆ ಶುರುವಾಗ್ತದೆ. ಎಲ್ಲವೂ ಸರಿಯಾಗಿದೆ, ಎಲ್ಲವೂ ಸರಿಯಾಗಿದೆ. ಇಲ್ಲಿ ನಾನು ಹೊಂದಿಕೊಳ್ಳುವುದನ್ನು ಕಲ್ತ್ಕೊಳ್ಬೇಕು. ಯಾರನ್ನು ಯಾರೂ ತಿದ್ದಲಿಕ್ಕೆ ಸಾಧ್ಯ ಇಲ್ಲ. ಗುರು ಹೇಳಬಹುದು ಶಿಷ್ಯನಿಗೆ, ನಿನ್ನ ಬದುಕನ್ನು ನೀನು ಉದ್ಧಾರ ಮಾಡಿಕೋ. ಗುರು ಹೇಳಿದ್ರೂ ಉದ್ಧಾರ ಮಾಡಿಕೊಳ್ಳಬೇಕಾಗಿರುವುದು ಶಿಷ್ಯ. ಅಲ್ಲಿ ಯಾವುದೇ ರೀತಿಯ ಪವಾಡ ಅನ್ನುವಂಥದ್ದು ಇಲ್ಲ. ಯಾರೋ ಒಬ್ಬರು ಸ್ವಾಮಿ ಚಿನ್ಮಯಾನಂದರ ಬಳಿ ಬಂದು ಕೇಳಿದಂತೆ, ಗುರುಗಳೇ ನಿಮ್ಮ ಎರಡೂ ಕೈಯನ್ನು ನನ್ನ ತಲೆ ಮೇಲೆ ಇಡಿ ಅಂತ. ಚಿನ್ಮಯಾನಂದರು ಕೇಳಿದ್ರು, ಏತಕಪ್ಪ ಅಂತ. ನಿಮ್ಮ ಎರಡೂ ಕೈಯನ್ನು ನನ್ನ ತಲೆ ಮೇಲೆ ಇಟ್ಟರೆ ನನಗೆ ಶಾಂತಿ ಸಿಗ್ತದೆ, ಮನಸ್ಸು ಶಾಂತವಾಗ್ತದೆ. ಚಿನ್ಮಯಾನಂದರು ಹೇಳಿದ್ರು, ಒಂದು ವೇಳೆ ನಾನು ಕೈಯನ್ನು ನಿನ್ನ ತಲೆ ಮೇಲೆ ಇಡುವುದರಿಂದ ಮನಸ್ಸಿಗೆ ಶಾಂತಿ ಸಿಗ್ತದೆ ಅನ್ನುವಂಥದ್ದಾದರೆ ಮೊದಲು ನನ್ನ ತಲೆ ಮೇಲೆ ನಾನು ಇಟ್ಕೊಳ್ತೀನಿ, ಯಾಕೆ ನನಗೂ ಕೂಡ ಶಾಂತಿನೇ ಬೇಕು. ಪ್ರತಿಯೊಬ್ಬ ವ್ಯಕ್ತಿನೂ ಬಯಸ್ತಾ ಇರೋದು ಮನಸ್ಸಿನ ನೆಮ್ಮದಿ, ಶಾಂತಿ. ಅದು ಹೊರಗಡೆಯಿಂದ ಬರುವಂಥದ್ದಲ್ಲ, ಅದನ್ನು ನಾನು ಕಂಡುಕೊಳ್ಳಬೇಕು. ಇದನ್ನು ನಮ್ಮ ಪರಂಪರೆ ಅನ್ನುವಂಥದ್ದು ನಮಗೆ ತಿಳಿಸ್ಕೊಟ್ಟಿದೆ. ಆ ಗೀತೆಯ ನಾಲ್ಕನೇ ಅಧ್ಯಾಯದಲ್ಲಿ ಆ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜರ್ಷಯೋ ವಿದುಹು. ಇದು ಈ ರೀತಿಯಲ್ಲಿ ಜ್ಞಾನ ಅನ್ನುವಂಥದ್ದು ಪರಂಪರೆಯಾಗಿ ಬಂತು. ಆದರೆ ಮಧ್ಯದಲ್ಲಿ ಕಲಿಸುವವರಿದ್ದರೂ ಕಲಿಯುವವರೇ ಇರಲಿಲ್ಲ, ಕಲಿಯುವವರಿದ್ದರೂ ಕಲಿಸುವವರು ಸಿಗ್ತಾ ಇರಲಿಲ್ಲ. ಈ ರೀತಿಯಲ್ಲಿ ಈ ಜ್ಞಾನ ಅನ್ನುವಂಥದ್ದು ಮಧ್ಯದಲ್ಲಿ ನಷ್ಟ ಆಯಿತು. ಅದೇ ಜ್ಞಾನ ಅನ್ನುವಂಥದ್ದನ್ನು, ಅದೇ ಆತ್ಮದ ವಿಚಾರ ಅನ್ನುವಂಥದ್ದನ್ನು ನಾನು ನಿನಗೆ ಮತ್ತೆ ಹೇಳ್ತೇನೆ. ಇದೇ ನಾಲ್ಕನೇ ಅಧ್ಯಾಯದಲ್ಲಿ ಕೃಷ್ಣ ಅನ್ನುವಂಥವನು ಅರ್ಜುನನಿಗೆ ಭರವಸೆಯನ್ನು ಕೊಡ್ತಾನೆ. ಎಷ್ಟು ಸೊಗಸಾಗಿ ಆ ಮುಂದೆ ನಮಗೆ ಬಹಳ ಸೊಗಸಾದ ರೀತಿಯಲ್ಲಿ ಆ ಅವತಾರದ ವಿಷಯ ಅನ್ನುವಂಥದ್ದನ್ನು ತಿಳಿಸ್ತಾ ಹೋಗ್ತದೆ. ಏನು ಅವತಾರ ಅಂದರೆ, ಆ ಅವತಾರದ ಚಿಂತನೆ ಅನ್ನುವಂಥದ್ದು ಕೂಡ ನಮಗೆ ಹೊಸ ದಾರಿದೀಪವಾಗ್ತದೆ. ಓ ಎಲ್ಲರೂ ಕೂಡ ಈ ಗೀತೆ ಅನ್ನುವಂಥದ್ದನ್ನು ಕರ್ಮದ ದೃಷ್ಟಿಯಿಂದ ನೋಡಿದ್ದಾರೆ, ಜ್ಞಾನದ ದೃಷ್ಟಿಯಿಂದ ನೋಡಿದ್ದಾರೆ, ರಾಜಯೋಗದ ದೃಷ್ಟಿಯಿಂದ ನೋಡಿದ್ದಾರೆ. ಇರುವುದು ಒಂದೇ, ಅದನ್ನು ನೋಡುವ ದೃಷ್ಟಿ. ಒಬ್ಬ ಶಿಲ್ಪಿ ಒಂದು ಕಲ್ಲಿನಲ್ಲಿ ಚಿತ್ರಣ ಅನ್ನುವಂಥದ್ದನ್ನು ಕೆತ್ತುತ್ತಾನೆ. ಅದನ್ನು ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಅನೇಕ ಜನ ಕಲಾವಿದರು ಅದನ್ನು ನೋಡ್ತಾ ಇರ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಆ ಶಿಲ್ಪ ಕಾಣಿಸ್ತದೆ.
ಅದನ್ನು ಚಿತ್ರ ಬರೀರಿ ಅಂದರೆ ಒಬ್ಬರ ಚಿತ್ರ ಇದ್ದ ಹಾಗೆ ಇನ್ನೊಬ್ಬರ ಚಿತ್ರ ಇರಲ್ಲ. ಇಲ್ಲಿಂದ ನೋಡಿದಾಗ ನನಗೆ ಯಾವ ರೀತಿ ಕಾಣಿಸ್ತದೋ ಅದನ್ನು ನಾನು ಚಿತ್ರ ಬರೀತೀನಿ. ಆದರೆ ಆ ಶಿಲ್ಪವನ್ನು ಚಂದದಲ್ಲಿ ಕೆತ್ತಿರುವಂಥವನಿಗೆ ಗೊತ್ತು, ಎಲ್ಲ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಕೂತಿರುವ ಜನರು ಯಾರಿದ್ದಾರೆ ಅವರು ಬರೆದಿರುವ ಎಲ್ಲ ಚಿತ್ರಗಳು ಕೂಡ ಚಂದದಾಗಿದೆ, ಸರಿಯಾದದ್ದೇ ಆಗಿದೆ. ಆ ಒಂದು ಸರಿಯಾದ ಜ್ಞಾನ ಅನ್ನುವಂಥದ್ದು ಏನಿದೆ ಅದು ನಮಗೆ ಬರಬೇಕು. ಆ ಜ್ಞಾನ ಅನ್ನುವಂಥದ್ದನ್ನು ಪಡಿಬೇಕಾದ್ರೆ ಶಿಷ್ಯನಾಗಬೇಕು, ಗುರುವಿಗೆ ಶರಣಾಗತನಾಗಬೇಕು. ಆ ಗುರು ಕೊಡುವ ಉಪದೇಶ ಅನ್ನುವಂಥದ್ದು ಏನಿದೆ ಅದೇ ನಮ್ಮ ಬದುಕು ಅನ್ನುವಂಥದ್ದನ್ನು ಧನ್ಯಗೊಳಿಸ್ತದೆ. ಹರಿ ಓಂ.